ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಸ್ಟ್ರೋವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಎಲ್ರಿಗೂ ಶೇರ್ ಮಾಡಿ. 2024ನೇ ಇಸ್ವಿ ಜುಲೈ ತಿಂಗಳಲ್ಲಿ ತುಲಾರಾಶಿಯವರಿಗೆ ಆಗುವ ಫಲಾಫಲ ವಿಚಾರವನ್ನು ಮಾಡೋಣ. ತುಲಾರಾಶಿಯವರಿಗೆ ಎಲ್ಲ ಆಪತ್ತುಗಳಿಂದ ಪರಿಹಾರವಾಗುವಂಥ ಕಾಲ ಪ್ರಾರಂಭವಾಗಿದೆ ಜುಲೈ ತಿಂಗಳಲ್ಲಿ. ಏನೇನು ಕಷ್ಟಗಳಿತ್ತು, ಏನೇ ತೊಂದರೆಗಳಿತ್ತು, ಎಲ್ಲವೂ ಸಹ ಪರಿಹಾರವಾಗ್ತದೆ. ಅನಾರೋಗ್ಯ, ವಿರಹ, ವ್ಯವಹಾರದಲ್ಲಿ ವಿರೋಧ ಇವೆಲ್ಲವೂ ಪರಿಹಾರವಾಗುತ್ತದೆ. ಎಲ್ಲ ವಾಸಿ ಮಾಡುವಂತಹ ಕಾಲ ಬಹಳ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ಒಂದು ಒಳ್ಳೆಯ ಸಮಯ ಪ್ರಾರಂಭ ಆಗ್ತಾ ಇದೆ ತುಲಾರಾಶಿಯವರಿಗೆ. ನೀವು ಎಣಿಸಿದ ಕಾರ್ಯಗಳೆಲ್ಲವೂ ಸಿದ್ಧಿಯಾಗುವಂಥ ಕಾಲ. ನೀವೇನು ಅಂದ್ಕೊಂಡು ಮಾಡ್ಕೊಂಡಿದ್ರಿ, ಏನು ಫೇಲ್ ಆಗಿದ್ರಿ, ಎಲ್ಲವೂ ಪಾಸಾಗುವಂಥ ಕಾಲ. ಹಾಗೂ ಸುಖ ಸ್ಥಾನಮಾನಗಳು ಬರುವಂತಹ ಯೋಗ ಚೆನ್ನಾಗಿದೆ ತುಲಾರಾಶಿಯವರಿಗೆ. ಕಷ್ಟ ಪರಿಹಾರವಾಗಿ ಸುಖ ಪ್ರಾರಂಭವಾಗುವಂಥ ಕಾಲ ಜುಲೈ ತಿಂಗಳಲ್ಲಿ ತುಲಾರಾಶಿಯವರಿಗಿದೆ. ನಿಮ್ಮ ಕೆಲಸಗಳಲ್ಲಿ, ಪ್ರಯತ್ನಗಳಲ್ಲಿ, ವ್ಯವಹಾರಗಳಲ್ಲಿ ಯಶಸ್ವಿನಾಗ್ತೀರಿ. ಇಷ್ಟು ದಿನ ಕುಂದೋಗಿದ್ರಿ, ಬಟ್ ಇನ್ನು ಮುಂದೆ ಆ ಥರ ಯೋಗ ಇಲ್ಲ. ಒಳ್ಳೆ ಅನುಕೂಲವಾಗುವಂಥ ಯೋಗ ಭಾಳ ಚೆನ್ನಾಗಿದೆ ತುಲಾರಾಶಿಯವರಿಗೆ. ವ್ಯಾಪಾರ ವ್ಯವಹಾರ ಮಾಡುವಂತಹ ವ್ಯಕ್ತಿಗಳಿಗೆ ಲಾಭಗಳು ಬರುವಂಥ ಚಾನ್ಸಸ್. ಸೊ ತುಲಾರಾಶಿಯವರು ಬದಲೇ ಬಿಸ್ನೆಸ್ ಕೈ ವ್ಯಾಪಾರಕ್ಕೆ. ಆದರೆ ಈಗ ವಿಶೇಷವಾಗಿ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಅಂದರೆ ನೀವು ಏನೇನು ವ್ಯಾಪಾರ ಮಾಡ್ತಿದ್ದೀರಿ, ಏನು ವ್ಯವಹಾರ ಮಾಡ್ತಿದ್ದೀರಿ, ಅದರಲ್ಲಿ ಗಮನವನ್ನು ಕೊಟ್ಟು ನೀವು ಮಾಡಬೇಕು. ಅದರಲ್ಲಿ ಹೆಚ್ಚು ಪರಿಶ್ರಮ ಹಾಕಬೇಕು. ಆದರೆ ಮಾತ್ರ ಅನುಕೂಲ. ಆಲಸ್ಯ ಮಾಡಿಕೊಂಡ್ರೆ ವ್ಯಾಪಾರ ವ್ಯವಹಾರದಲ್ಲಿ ಧನ ನಷ್ಟಗಳಾಗುವ ಚಾನ್ಸಸ್ ಜಾಸ್ತಿ ಇದೆ. ನಿಮ್ಮ ಹೊತ್ತು ಹೊತ್ತಿಗೆ ಕರೆಕ್ಟಾಗಿ ವ್ಯಾಪಾರಕ್ಕೆ ಹೋಗಬೇಕು. ಕರೆಕ್ಟಾಗಿ ವ್ಯಾಪಾರ ಮಾಡ್ಕೊಂಬಂದರೆ ಒಳ್ಳೆ ಧನಲಾಭಗಳಾಗುವಂಥ ಯೋಗ ಬಹಳ ಚೆನ್ನಾಗಿದೆ. ಯಾರು ಉದ್ಯೋಗದಲ್ಲಿ ನೌಕರರಿದ್ದೀರಿ ಅಂಥವ್ರಿಗೆಲ್ಲ ವಿಶೇಷವಾದ ಪ್ರಮೋಷನ್, ಗೌರವಗಳು ಪ್ರಾಪ್ತಿ ಆಗ್ತದೆ, ಕೀರ್ತಿ ಪ್ರಾರಂಭವಾಗ್ತದೆ ಮತ್ತು ಸಂಬಳ ಜಾಸ್ತಿ ಆಗುವಂಥ ಚಾನ್ಸಸ್ ಚೆನ್ನಾಗಿರ್ತದೆ, ಪ್ರಮೋಷನ್ ಸಿಗ್ತದೆ. ಇವೆಲ್ಲ ಬರುವಂತಹದ್ದು ತುಲಾರಾಶಿಯವರಿಗೆ. ಮತ್ತು ನಿಮ್ಮ ನಿಮ್ಮ ಕುಟುಂಬದಲ್ಲಿ ನೀವು ಚೆನ್ನಾಗಿರಬೇಕು. ನಿಮ್ಮ ಕುಟುಂಬಕ್ಕೆ ಸಂಬಂಧಪಡದ ಸ್ತ್ರೀಯರಲ್ಲಿ ವ್ಯವಹಾರ ಮಾಡೋಕ್ಕೆ ಹೋಗಬಾರ್ದು. ಅನ್ಯ ಸ್ತ್ರೀಯರಲ್ಲಿ ಕಲಹಗಳಾಗಿ ಮಾನನಷ್ಟಗಳಾಗ್ತದೆ, ಹುಷಾರಾಗಿರಿ. ಬೇರೆ ಸ್ತ್ರೀಯರ ಸಂಘಗಳನ್ನು ಬೇರೆ ವ್ಯವಹಾರಗಳಲ್ಲಿ ಯಾವುದೇ ಕಾರಣಕ್ಕೂ ಮುನ್ನುಗ್ಗಬೇಡಿ. ಇದರಿಂದ ಅಪಕೀರ್ತಿ ಬರುವಂಥ ಚಾನ್ಸಸ್ ಜಾಸ್ತಿ ಇದೆ ನಿಮಗೆ. ಯಾರು ಕೃಷಿಕರಿದ್ದರೆ ತುಲಾರಾಶಿಯವರು, ಅವರಿಗೆ ಅಧಿಕವಾದ ಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ನಿಮಗೆ ಉತ್ತಮ ಜಮೀನಲ್ಲಿ ಫಲ ಧಾನ್ಯಗಳು ಸಿಗುವಂಥ ಯೋಗ ಬಹಳ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ಜಮೀನು ಕೊಂಡುಕೊಳ್ಳುವಂಥ ಯೋಗ ಬಹಳ ಚೆನ್ನಾಗಿದೆ. ಮತ್ತು ಕುಟುಂಬದಲ್ಲಿ ಪ್ರೀತಿ ವಿಶ್ವಾಸಗಳಿಂದ ಕಾಲ ಕಳೆಯುವಂತಹ ಚಾನ್ಸಸ್ ಚೆನ್ನಾಗಿದೆ ನಿಮಗೆಲ್ಲರಿಗೂ.
ಒಳ್ಳೆ ಹೊಂದಾಣಿಕೆ ಭಾಳ ಚೆನ್ನಾಗಿ ಸಿಗುತ್ತೆ ಲೈಫ್ಗಳಲ್ಲಿ, ಅದನ್ನು ಸದುಪಯೋಗಪಡಿಸ್ಕೊಳ್ಳಿ. ಮತ್ತು ಸ್ವಲ್ಪ ಕಠೋರವಾದ ಮಾತುಗಳನ್ನು ದೂರ ಇರಿ. ನೀವು ಮಾತಾಡಬೇಕಾದ್ರೆ ಸ್ವಲ್ಪ ಕೋಪತಾಪಗಳನ್ನು ಮಾತಾಡೋಕೆ ಹೋಗಬೇಡಿ, ದೃಷ್ಟಿಯನ್ನು ಇಟ್ಟು ಮಾತಾಡೋಕೆ ಹೋಗಬೇಡಿ. ನಿಧಾನವಾಗಿ ಪ್ರೀತಿ ವಿಶ್ವಾಸದಿಂದ ಮಾತಾಡಿ ಅನುಕೂಲವಾಗ್ತದೆ. ಮಕ್ಕಳಿಂದ ಒಳ್ಳೆ ಅನುಕೂಲವಾಗೋದು. ಮಕ್ಕಳಲ್ಲಿ ಏನಪ್ಪ ಅಂದರೆ ವಿದ್ಯಾಭಿವೃದ್ಧಿ ಆಗಿರೋದು, ಕೆಲಸಗಳು ಸಿಗುವಂತಹದ್ದು, ವಿವಾಹಗಳಾಗುವಂಥದ್ದು, ಇಂದ ಪುತ್ರರಿಂದ ಅನುಕೂಲವಾಗುವಂಥ ಚಾನ್ಸ್ ಚೆನ್ನಾಗಿದೆ. ಅವರು ಸಹ ಸಹಾಯಕ್ಕೆ ನಿಂತ್ಕೊತಾರೆ. ಮತ್ತು ಸ್ನೇಹಿತರಿಂದ ವಿಶೇಷ ಸಹಾಯ ಸಿಗ್ತದೆ. ಧನಯೋಗಗಳು ಪ್ರಾರಂಭವಾಗಿದೆ. ಆ ಧನಯೋಗ, ವಾಹನ ಯೋಗಗಳಿವೆ. ಇದರಿಂದ ನಿಮಗೆ ಸುಖ ಸಂತೋಷ ಹೆಚ್ಚಾಗಿ ಮರುಕಳಿಸ್ತದೆ. ಹೆಚ್ಚೆಚ್ಚು ಸುಖ ಸಂತೋಷನ ಅನುಭವಿಸ್ಬೋದು. ಮತ್ತು ಶತ್ರುಗಳು ಯಾರು ನಿಮ್ಗೆ ಏನು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಈ ತಿಂಗಳಲ್ಲಿ. ಯಾವ ಶತ್ರು ಏನು ಮಾಡೋದು ಸಹ ನಿಮ್ಮ ಹತ್ರ ಬರೋದಿಲ್ಲ. ಶತ್ರುಗಳನ್ನು ಧ್ವಂಸ ಮಾಡುವಂಥ ಯೋಗ. ಶತ್ರುಗಳು ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ಬರೋದಿಲ್ಲ. ಯಾರು ಪ್ರಯಾಣ ಮಾಡ್ತೀರಿ, ಸ್ವಲ್ಪ ಪ್ರಯಾಣದಲ್ಲಿ ಸ್ವಲ್ಪ ಎಚ್ಚರವಾಗಿ ಪ್ರಯಾಣವನ್ನು ಮಾಡಿ. ವ್ಯವಹಾರಗಳಲ್ಲಿ ನೋಡಿ ಮಾತಾಡಿ. ಅಂದರೆ ಯಾರ್ಯಾರಿಗೇನು ಮಾತು ಕೊಡಬೇಕಾದರೆ ನೋಡಿ ಮಾತಾಡ್ಕೊಡ್ಬೇಕು. ಇಲ್ಲದಿದ್ದರೆ ಅಪಮಾನಗಳಾಗಿ ಕಲಗಳಾಗುವಂಥ ಜಾಸ್ತಿ. ಇದು ಮುಖ್ಯವಾಗಿ ಬಿಸ್ನೆಸ್ ಪೀಪಲ್ಗೆ. ಮಾತಾಡ್ಬೇಕಾದ್ರೆ ನೋಡಿ ಮಾತಾಡಿರಿ. ವ್ಯಾಪಾರಗಳಲ್ಲಿ ಹೆಂಗಂದಂಗೆ ರೆಫ್ಯೂಸ್ ಮಾಡೋಕೆ ಹೋಗ್ಬೇಡಿ. ವ್ಯಾಪಾರ ನಡೆಯುತ್ತೆ ಅಂತ ರೆಫ್ಯೂಸ್ ಮಾಡೋಕೆ ಹೋಗಬೇಡಿ, ಅದರಿಂದ ಸ್ವಲ್ಪ ತೊಂದರೆಗಳಾಗ್ತದೆ. ಮತ್ತು ಯಾರಿಗೆ ವಿವಾಹದ ಪ್ರಯತ್ನ ಪಡ್ತಾರೆ ಅಂದರೆ ವಿವಾಹ ಕೂಡಿ ಬರುವಂಥ ಯೋಗ ಭಾಳ ಚೆನ್ನಾಗಿದೆ. ಆದರೆ ವ್ಯವಹಾರಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ ಒಬ್ಬರು ನಂಬಿ ಶೂರಿಟಿ ಗಿರಿಟಿ ಕೊಡೋಕೆ ಹೋಗಬೇಡಿ, ನಂಬಿಕೆ ಕೊಡೋಕೆ ಹೋಗಬೇಡಿ, ಸೈನ್ ಹಾಕೋಕೆ ಹೋಗಬೇಡಿ. ಹೆಂಗಂದ್ರೆ ನನಗೆ ಅದು ಮುಂದೆ ಭಾಳ ನೋವು ಅನುಭವಿಸ್ಬೇಕಾಗ್ತದೆ. ಹಾಗಾಗಿ ಶೂರಿಟಿ ಕೊಡುವ ವಿಚಾರದಲ್ಲಿ ಭಾಳ ದೂರವಾಗಿರಬೇಕು. ನಿಮ್ಮ ನಿಮ್ಮ ವ್ಯವಹಾರದಲ್ಲಿ ಸುಖ ಸಂಪತ್ತುಗಳು ಭಾಳ ಚೆನ್ನಾಗಿದೆ. ಕುಟುಂಬದಲ್ಲಿ ಆನಂದ ಪ್ರಸಂಗಗಳು ಭಾಳ ಚೆನ್ನಾಗಿದೆ. ವ್ಯವಹಾರಗಳು ಚೆನ್ನಾಗಿದೆ. ಹಾಗಾಗಿ ನಿಮ್ಮ ಅಭಿವೃದ್ಧಿಯನ್ನು ನೀವು ಮಾಡ್ಕೋಬೋದು. ಅದು ಬಿಟ್ಟು ನಾನು ಅವ್ರಿಗೆ ಇವ್ರಿಗೆ ಶೂರಿಟಿ ಕೊಡ್ತೀನಿ ಅಂದರೆ ಮೊದಲಿಂದ ನೀವು ಅವ್ರಿಗೆ ಏನು ಶೂರಿಟಿ ಕೊಡ್ತೀರಿ, ನೀವೇ ಆ ಶೂರಿಟಿಗೆ ಹೊಣೆಗಾರ ಆಗ್ತೀರಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಶೂರಿಟಿ ವ್ಯವಹಾರದಲ್ಲಿ ಮಾತ್ರ ಹೋಗಬೇಡಿ. ನಿಮ್ಮ ಅಭಿವೃದ್ಧಿಗೆ ವಿಶೇಷವಾಗಿ ನೀವು ನರಸಿಂಹ ದೇವರ ಸ್ತೋತ್ರವನ್ನು ಮಾಡುವಂಥದ್ದು ಭಾಳ ವಿಶೇಷ ಫಲ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣಂ ಭದ್ರ ಮೃತ್ಯು ಮೃತ್ಯು ನಮಾಮ್ಯಹಂ. ನರಸಿಂಹ ದೇವರ ಕ್ಷೇತ್ರಕ್ಕೆ ಹೋಗಿ ದರ್ಶನ ಮಾಡ್ಕೊಂಬನ್ನಿ. ನರಸಿಂಹ ದೇವರ ಪ್ರಿಯವಾದ ಪಂಚಾಮೃತಾಭಿಷೇಕವನ್ನು ಮಾಡುವಂತಹದ್ದು, ನರಸಿಂಹದೇವರಿಗೆ ಬಟ್ಟೆಯನ್ನು ದಾನ ಕೊಡುವಂತಹದ್ದು ಯಾರು ಮಾಡ್ತೀರಿ, ಎಲ್ಲ ದೋಷಗಳು ಮುಕ್ತರಾಗಿ ನರಸಿಂಹ ದೇವರ ಅನುಗ್ರಹದಿಂದ ಯಾವ ತೊಂದರೆಗಳು ನಿಮಗಾಗುವುದಿಲ್ಲ, ಯಾವ ವ್ಯವಹಾರಗಳು ಕೆಡಕಾಗೋದಿಲ್ಲ, ಎಲ್ಲವೂ ಸುಲಭವಾಗಿ ಸುಲಲಿತವಾಗಿ ಆನಂದವಾಗಿ ನಡೀತದೆ. ನಮಸ್ಕಾರಗಳು.